ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಕಂಟಿನ್ಯೂಸ್ ಆಗಿ ಶ್ರಾವಣ ಶ್ರಾವಣ ಆಗಾದ್ಮೇಲೆ ಗಣಪತಿ ಹಬ್ಬ, ಎಲ್ಲ ಹಬ್ಬೊಳಗೆ ಸ್ವೀಟ್ ತಿಂದು ನಿಮಗೆ ಬೇಜಾರಾಗಿತ್ತು ಅಂದರೆ ಈ ರೀತಿ ಒಂದು ವೆಜಿಟೇಬಲ್ ತಾಲಿಪಟ್ಟನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನಿರಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವತ್ತಿನ ರೆಸಿಪಿ ನಮ್ಮದು ತಾಲಿಪಟ್ಟ. ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡೋದು ಅಂತೇಳಿ ಹೇಳೋನು. ಫಸ್ಟಿಗೆ ನೋಡ್ರಿ, ನಾನಿದಿಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿನಿ. ಎರಡು ಬಟ್ಟಲ್ದಷ್ಟು ಜೋಳದ ಹಿಟ್ಟು ತೊಗೊಂಡಿನಿ. ಆಮೇಲೆ ಸಣ್ಣಗೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಬಟ್ಟಲ್ದಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಆಮೇಲೆ ಒಂದು ಒಂದು ಬಟ್ಲಕ್ಕಿಂತ ಒಂಚೂರು ಕಮ್ಮಿಯಷ್ಟು ದಪ್ಪ ಅವಲಕ್ಕಿನ ತೊಳೆದು ನಾನಿಲ್ಲೇ ಇಟ್ಕೊಂಡಿನಿ. ಸೊ ನೋಡಿರಿ, ಇದಿಷ್ಟು ಹಿಟ್ಟು ಹಾಕ್ಕೊಂಡಿನಿ. ಆಮೇಲೆ ಒಂದು ಚಮಚದಷ್ಟು ಕಡ್ಲಿ ಹಿಟ್ಟು ಹಾಕ್ಕೊಂಡಿನಿ. ಆಮೇಲೆ ಒಂದು ಹಿಡಿಯಷ್ಟು ಅಜ್ವಾಯಿನ ನೀವು ಚಂದಾಗೆ ತಿಕ್ಕಿ ಇದಕ್ಕೆ ಹಾಕಬೇಕು. ಆಮೇಲೆ ಅರಿಶಿನ ಒಂಚೂರು ಹಾಕಿನಿ. ಆಮೇಲೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಇತ್ತು ಮನೆ ಒಳಗೆ ಹಾಕಿನಿ, ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಆಮೇಲೆ ಒಂಚೂರು ಹಿಂಗೆ ಹಾಕಿನಿ. ಈಗ ನೋಡಿರಿ, ನೀವು ಮೆಣ್ಸಿನ್ಕಾಯಿ ಬೇಕಿದ್ರೆ ಕುಟ್ಟಿ ಹಾಕೋಬೋದು ಅಥವಾ ಕಟ್ ಮಾಡಿನೂ ಹಾಕೋಬೋದು. ನಾನಿಲ್ಲೇ ಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಆಮೇಲೆ ಒಂದೆರಡು ಟೊಮೆಟೊ ತೊಗೊಂಡಿನಿ. ಆಮೇಲೆ ನೋಡಿರಿ ಸ್ನೇಹಿತರೆ, ಈ ತಾಲಿಪಟ್ಟೆಗಳ ನೀವು ಎಷ್ಟು ಜಾಸ್ತಿ ಉಳ್ಳಾಗಡ್ಡಿ ಹಾಕ್ತಿರಲ್ಲ ಅಷ್ಟು ತಾಲಿಪಟ್ಟೆ ಇದು ರುಚಿ ಆಗ್ತೈತಿ. ನಾನಿಲ್ಲಿ ಕೊತ್ತಂಬರಿ ಹಾಕ್ಕೊಂಡಿನಿ. ಇಷ್ಟನ್ನೆಲ್ಲ ಹಾಕ್ಕೊಂಡು ನೀವು ಬೇಕಂದ್ರೆ ಇದ್ರೊಳಗೆ ಒಂದು ಸ್ವಲ್ಪ ಸೌತೆಕಾಯಿ, ಗಜ್ರಿ ಹಾಕೋಬೋದು. ನಾನು ಅದು ಯಾವುದನ್ನು ಹಾಕಲಿಲ್ಲ. ಹಾಕಿ ಇದನ್ನು ಚೆಂದಾಗೆ ನೀವು ಹಿಟ್ಟನ್ನು ಕಲಿಸ್ಕೋಬೇಕು. ಕನ್ಸಿಸ್ಟೆನ್ಸಿ ನಿಮ್ಗೆ ತೋರಿಸ್ತೀನಿ ನಾನು ಯಾವ ರೀತಿ ಕಲ್ಸ್ಕೊತೀನಿ ಅಂಥೇಳಿ. ಆಮೇಲೆ ನೋಡಿರಿ, ನಾನಿಲ್ಲೇ ರುಚಿಗೆ ತಕ್ಕಷ್ಟನ್ನು ಉಪ್ಪು ಹಾಕ್ಕೊಳಕತ್ತೀನಿ. ಇದು ನೀವು ಎಷ್ಟು ಚಂದ ಮಿದ್ದಿ ಚಂದಾಗಿ ನಾದ್ತಿರಲ್ಲ, ಇದು ಒಂದು ಮಾಡೋಕ್ಕಿಂತ ಬಿಫೋರ್ ಒಂದು ಹದಿನೈದು ನಿಮಿಷ ನೀವು ಕಲಸಿಟ್ಕೊಂಡ್ರೆ ಸಾಕು. ಯಾಕಂದ್ರೆ ಅವಲಕ್ಕಿ ಹಾಕಿರ್ತೀವಲ್ಲ, ನೆನಿಬೇಕು. ಅವಲಕ್ಕಿ ಹಾಕೋ ಉದ್ದೇಶ ಏನಪ್ಪ ಅಂತಂದ್ರೆ, ಯಾರಿಗೆ ಕ್ರಿಸ್ಪಿ ಅಥವಾ ಕುರು ಕುರು ತಾಲಿಪಟ್ಟು ಇಷ್ಟ ಆಗೋರಿಗೆಲ್ಲ ನೀವು ಅವಲಕ್ಕಿ ಹಾಕಿ ತಾಲಿಪಟ್ಟು ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತಿ. ಇದ್ರ ಒಳಗೆ ನೀವು ನಿಮಗೆ ಬೇಕಾದಂಥ ವೆಜಿಟೇಬಲ್ಸ್ ನೀವು ಆ್ಯಡ್ ಮಾಡ್ಕೋಬೋದು. ಸಣ್ಣಗೆ ಪಾಲಕ್ ಕಟ್ ಮಾಡಿ ಹಾಕೋಬೋದು ಅಥವಾ ಮೆಂತಿ ಪಲ್ಯ ಕಟ್ ಮಾಡಿ ಹಾಕೋಬೋದು. ನಾನಿಲ್ಲೇ ಬರೀ ಕೊತ್ತಂಬರಿ ಅಷ್ಟೇ ಹಾಕಿನಿ, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ ಹಾಕಿನಿ. ಸೊ ನೋಡಿರಿ, ಇದನ್ನು ಭಾಳ ಗಟ್ಟಿನೂ ನಾದ್ಕೋಬ್ಯಾಡ್ರಿ, ಭಾಳ ಅಳಸನು ನಾದ್ಕೋಬ್ಯಾಡ್ರಿ, ಒಂದು ಮೀಡಿಯಮ್ ಇಷ್ಟು ನಾದ್ಕೊಂಡ್ರೆ ಸಾಕು. ಇದು ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ನೀವು ಆಟೋಮೆಟಿಕ್ಲಿ ಅದೊಂದು ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ನೀರು ಬಿಡ್ತೈತಲ್ಲ, ಸೊ ಮೆತ್ತಗಾಗ್ತೈತಿ. ನಾನಿಲ್ಲೇ ಒಂದು ತವಾಗ ಎಲ್ಲ ಚಂದಾಗಿ ಎಣ್ಣೆ ಹಚ್ಕೊಂಡು ನೋಡಿರಿ, ಈ ರೀತಿ ಇದನ್ನು ಡೈರೆಕ್ಟಾಗಿ ಹಂಚ ಮೇಲೆನ ತಟ್ಕೊಳತ್ತೀನಿ. ನೀವು ಒಂದು ಬಟರ್ ಪೇಪರ್ ಇದ್ರೂ ಮಾಡ್ಕೋಬೋದು, ಬಟ್ ಈ ರೀತಿ ಮಾಡಿ ನೋಡ್ರಿ, ಇದು ಒಂದು ಟೇಸ್ಟನ್ನು ಬೇರೆ ಬರ್ತೈತಿ. ನೋಡ್ರಿ, ಪೂರ್ತಿಯಾಗಿ ಹಂಚಿನ ತುಂಬ ನಾನು ತೆಳ್ಳಗೆ ಇದನ್ನು ತಟ್ಕೊಂಡಿನಿ, ಸಣ್ಣ ಸಣ್ಣದಾಗಿ ಹೋಲ್ ಮಾಡ್ಕೊಂಡಿನಿ. ಹೋಲ್ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲ ಕಡೆಯಿಂದ ಎಣ್ಣೆ ಹಾಕಿ ಚಂದಾಗೆ ಬೇಯಲಿ ಅಂಥೇಳಿ ನಾವು ಇದನ್ನು ಈ ರೀತಿ ಎಲ್ಲ ಕಡೆ ಹೋಲ್ ಮಾಡಿ ಅದ್ರೊಳಗೆ ಎಣ್ಣೆ ಹಾಕಿ ಒಂದು ತಾಟು ಮುಚ್ಚಿ ನೀವು ಒಂದು ಹತ್ತು ನಿಮಿಷ ಇದನ್ನು ಸಣ್ಣ ಉಲಿ ಒಳಗೆ ಬೇಯಿಸ್ಕೋಬೇಕು. ಸಣ್ಣ ಉರಿ ಒಳಗೆ ಬೇಯಿಸ್ಕೋರಿ. ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡ್ಮೇಲೆ ನೋಡ್ರಿ, ಎಷ್ಟು ಈಸಿಯಾಗಿ ನಮ್ಮದು ತಾಲಿಪಟ್ಟ ಎದ್ದು ಬಿಡ್ತೈತಿ. ಸೊ ನೋಡ್ರಿ, ನಮ್ದು ಬಿಸಿ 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 ತಾಲಿಪಟ್ಟ ಒಂದು ಸೈಡ್ ಬೆಂದೈತಿ. ಎಲ್ಲ ಚೆನ್ನಾಗಿ ತೆಗೆದ ಮೇಲೆ ನೀವು ಒಂದು ಸತಿ ಸ್ಟಾರ್ಟಿಂಗ್ ಏನು ಎಣ್ಣೆ ಹಾಕಿರ್ತಿರಲ್ಲ ಅಷ್ಟೇ ಸಾಕು. ಬೇಕಂತಪ್ಪ ಅಂದ್ರೆ ನೀವು ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೋಬೋದು ಅಥವಾ ಬೆಣ್ಣೆ ಅಥವಾ ಎಣ್ಣೆ ಹಾಕಿನೂ ಬೇಯಿಸ್ಕೋಬೋದು. ಸೊ ನೋಡ್ರಿ, ಮ್ಯಾಲಿನ ಲೇಯರ್ ಫುಲ್ ಕ್ರಿಸ್ಪಿಯಾಗಿ ಬಂದೈತಿ. ನಾವು ಇದನ್ನು ಮೊಸರು, ನಮ್ಮದು ಬಿಜಾಪುರ ಸ್ಪೆಷಲ್ ಶೇಂಗಾ ಹಿಂಡಿ ಜೋಡಿಗಿದೆ ಇದನ್ನು ಟೇಸ್ಟ್ ಮಾಡೀವಿ. ನೀವು ಇದನ್ನು ಸಾಸ್ ಜೊತೆ ತಿನ್ಬೋದು ಅಥವಾ ಯಾವ ಥರದ್ದು ಚಟ್ನಿ, ಟೊಮೆಟೊ ಚಟ್ನಿನೂ ತಿನ್ಬೋದು. ಸೊ ಸ್ನೇಹಿತರೆ, ಈ ರೆಸಿಪಿ ನೀವು ಟ್ರೈ ಮಾಡಿ ನೋಡ್ರಿ ಅಂತ ಹೇಳ್ತೀನಿ. ಧನ್ಯವಾದಗಳು.